60%ಗಿಂತ ಕಡಿಮೆ ಬಂದಿರತಕ್ಕಂಥ ಶಾಲೆಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀವಿ ಅಂತ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಇದು ತಪ್ಪು ಎಂಬತಕ್ಕಂಥದ್ದು. ಶಿಕ್ಷಕರೇ ಕೊಡದೆ ನೀವು ಫಲಿತಾಂಶವನ್ನು ಹೆಂಗ್ ಕೇಳ್ತೀರಾ? ಅದೇ ಹುದ್ದೆಗಳನ್ನ ತುಂಬಿ ಆನಂತರ ನೀವು ಫಲಿತಾಂಶವನ್ನು ಕೇಳಿ. ನೀವು ಒಳ ಮೀಸಲಾತಿ ನೆಪ ಇಟ್ಟುಕೊಂಡು ಹುದ್ದೆಗಳನ್ನ ತುಂಬತಕ್ಕಂಥದ್ದು, ಹುದ್ದೆಗಳು ತುಂಬದೇ ಇರ್ತಕ್ಕಂಥದ್ದು ಅನ್ಯಾಯ. ಅದರಿಂದ ಶಿಕ್ಷಕರ ಬಗ್ಗೆ ಕಾಳಜಿ ಇರ್ತಕ್ಕಂಥ MLC ಯಾರೊಬ್ರು ಇಲ್ಲ. ಈ 14 ಜನ ಗೆದ್ದಿರ್ತಕ್ಕಂಥ 14 ಜನ ಯಾರೂ ಇಲ್ಲ ಎಂಬತಕ್ಕಂಥ ನನ್ನ ನೇರ ಆಪಾದನೆ.
ಅನುದಾನಿತ ಶಾಲೆಗಳಿಗೆ ಶಿಕ್ಷಕರ ನೇಮಕಾತಿಗೆ ತ್ವರಿತ ಕ್ರಮಕ್ಕೆ ಆಗ್ರಹ. ಶಿಡ್ಲಘಟ್ಟ. ರಾಜ್ಯದ ಅನುದಾನಿತ ಶಾಲೆಗಳಲ್ಲಿ ಸುಮಾರು 18,000ಕ್ಕೂ ಹೆಚ್ಚು ಶಿಕ್ಷಕರ ಹುದ್ದೆಗಳು ಖಾಲಿ ಇರೋದ್ರಿಂದ ತಕ್ಷಣವೇ ನೇಮಕಾತಿ ಪ್ರಕ್ರಿಯೆ ಆರಂಭಿಸಬೇಕು ಅಂತ ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜು ನೌಕರರ ಸಂಘದ ಗೌರವಾಧ್ಯಕ್ಷ ಗೋಪಿನಾಥ್ ಆಗ್ರಹಿಸಿದ್ದಾರೆ. ಶಿಡ್ಲಘಟ್ಟದಲ್ಲಿ ಕಾರ್ಯನಿರತ ಪತ್ರಕರ್ತರ ಭವನದಲ್ಲಿ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಅವರು ಮಾತನಾಡ್ತಾ, ಅನೇಕ ಶಾಲೆಗಳು ಶಿಕ್ಷಕರ ಕೊರತೆಯಿಂದ ಬಳಲ್ತಾ ಇದ್ದು, ಕೆಲವೊಂದು ಶಾಲೆಗಳಲ್ಲಿ ಕೇವಲ 2-3 ಮಂದಿ ಶಿಕ್ಷಕರಿಂದಲೇ ಪಾಠೋಪಾಧ್ಯಾಯನ ನಡೀತಾ ಇದೆ. ಇಂಗ್ಲಿಷ್, ಗಣಿತ, ವಿಜ್ಞಾನ ಇತ್ಯಾದಿ ಪ್ರಮುಖ ವಿಷಯಗಳಿಗೆ ಶಿಕ್ಷಕರೇ ಇಲ್ಲದ ಪರಿಸ್ಥಿತಿ ಎದುರಾಗಿದೆ ಎಂದರು. ಇದೊಂದು ಶಿಕ್ಷಣ ಕ್ಷೇತ್ರಕ್ಕೆ ಹೊರೆ ತರುತ್ತಿರುವ ವಿಷಯವಾಗಿದ್ದು, ಈ ಹಿನ್ನೆಲೆಯಲ್ಲಿ ಸರ್ಕಾರ ತಕ್ಷಣ ಶಿಕ್ಷಕರ ನೇಮಕಾತಿ ಪ್ರಕ್ರಿಯೆ ಆರಂಭಿಸಬೇಕಿದೆ. ಇದಲ್ಲದೆ 60ಕ್ಕಿಂತ ಕಡಿಮೆ ಫಲಿತಾಂಶ ಬಂದ್ರೆ ಶಿಕ್ಷಕರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುವುದಾಗಿ ಸರ್ಕಾರ ಹೇಳ್ತಿರುವ ನಿಲುವು ನ್ಯಾಯೋಚಿತವಲ್ಲ ಅಂತ ಗೋಪಿನಾಥ್ ಆಕ್ರೋಶ ವ್ಯಕ್ತಪಡಿಸಿದರು. ಶಿಕ್ಷಕರೇ ಇಲ್ದಿದ್ರೆ ಫಲಿತಾಂಶ ಸುಧಾರಣೆ ಹೇಗ್ ಸಾಧ್ಯ ಎಂಬ ಪ್ರಶ್ನೆಯನ್ನ ಮುಂದಿಟ್ರು. ಒಳ ಮೀಸಲಾತಿ ಹುದ್ದೆಗಳ ನೆಪದಲ್ಲಿ ನೇಮಕಾತಿ ತಡೆದಿರೋದು ಅವರು ಖಂಡಿಸಿದ್ರು. ಒಳ ಮೀಸಲಾತಿ ಹುದ್ದೆಗಳ ನೆಪದಲ್ಲಿ ನೇಮಕಾತಿ ತಡೆದಿರೋದನ್ನ ಅವರು ಖಂಡಿಸಿದ್ರು. ತಾತ್ಕಾಲಿಕ ಪರಿಹಾರವಾಗಿ ಅತಿಥಿ ಶಿಕ್ಷಕರ ನೇಮಕಾತಿ ಮಾಡಿರೋದ್ರ ಮೂಲಕ ಶಾಲೆಗಳಲ್ಲಿ ಪಾಠೋಪಾಧ್ಯಾಯನ ವ್ಯವಸ್ಥೆ ಸರಿಹೊಂದಿಸುವ ಅಗತ್ಯ ಇದೆ ಅಂತ ಒತ್ತಾಯಿಸಿದ್ರು. 2006ರ ನಂತರ ಸೇವೆಗೆ ಸೇರಿದ ಅನುದಾನಿತ ಶಾಲಾ ಶಿಕ್ಷಕರಿಗೆ ಯಾವುದೇ ನಿವೃತ್ತಿ ಲಾಭಗಳಿಲ್ಲ, ಎನ್ಪಿಎಸ್ ಇಲ್ಲ, ಓಪಿಎಸ್ ಇಲ್ಲ. ಜೊತೆಗೆ ಆರೋಗ್ಯ ಯೋಜನೆಯಂತಿರುವ ಆರೋಗ್ಯ ಸಂಜೀವಿನಿ ಯೋಜನೆಯ ಪ್ರಯೋಜನವೂ ಇಲ್ಲ ಎಂಬ ಅಸಮಾಧಾನವನ್ನ ಗೋಪಿನಾಥ್ ವ್ಯಕ್ತಪಡಿಸಿದ್ರು. ಅನುದಾನಿತ ಕ್ಷೇತ್ರದಿಂದ ಆಯ್ಕೆಯಾದ ಎಂಎಲ್ಸಿಗಳು ಶಿಕ್ಷಕರ ಪರವಾಗಿ ಮಾತನಾಡಿರೋದರ ವಿರುದ್ಧವೂ ಗೋಪಿನಾಥ್ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದ್ರು. ಮತ ಕೇಳುವಾಗ ಮಾತ್ರ ಬಂದು ಶಿಕ್ಷಕರ ದಿನನಿತ್ಯದ ಸಂಕಷ್ಟಗಳಿಗೆ ಬೆನ್ನು ತೋರಿಸುತ್ತಿದ್ದಾರೆ ಅಂತ ಟೀಕಿಸಿದ್ರು. ಇನ್ನು ಗುಣಮಟ್ಟದ ಶಿಕ್ಷಣವನ್ನ ಮಕ್ಕಳ ಹಕ್ಕು ಹಾಗೂ ಸರ್ಕಾರದ ಕರ್ತವ್ಯವೆಂದು ಉಲ್ಲೇಖಿಸಿದ ಗೋಪಿನಾಥ್, ಶಿಕ್ಷಕರ ಹುದ್ದೆಗಳನ್ನ ಶೀಘ್ರದಲ್ಲಿ ಭರ್ತಿ ಮಾಡಬೇಕು ಎಂಬುದು ತನ್ನ ಬಲವಾದ ಆಗ್ರಹ ಅಂತ ಸ್ಪಷ್ಟಪಡಿಸಿದ್ರು. ಈ ಸಂದರ್ಭದಲ್ಲಿ ಪ್ರೌಢಶಾಲಾ ಸಹ ಶಿಕ್ಷಕರ ಸಂಘದ ಅಧ್ಯಕ್ಷ ಎಲ್ವಿ ವೆಂಕಟಾರೆಡ್ಡಿ, ಉಪಾಧ್ಯಕ್ಷ ಸಿದ್ದರಾಜು, ನಿವೃತ್ತ ಶಿಕ್ಷಕರಾದ ಬಿವಿ ಚಂದ್ರಶೇಖರ್, ಮುನಿನಾರಾಯಣಸ್ವಾಮಿ, ಶಾರದಾ ವಿದ್ಯಾಸಂಸ್ಥೆಯ ಕಾರ್ಯದರ್ಶಿ ಶ್ರೀಕಾಂತ್ ಹಾಗೂ ಕನ್ನಡ ಸಾಹಿತ್ಯ ಪರಿಷತ್ ಅಧ್ಯಕ್ಷ ಪಟೇಲ್ ನಾರಾಯಣಸ್ವಾಮಿ ಉಪಸ್ಥಿತರಿದ್ದರು.
ನಾನು ಕರ್ನಾಟಕ ರಾಜ್ಯ ಅನುದಾನಿತ ಶಾಲಾ ಕಾಲೇಜು ನೌಕರರ ಸಂಘದ ಗೌರವಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಹಿಂದೆ ನಾನು ರಾಜ್ಯಾಧ್ಯಕ್ಷರಾಗಿ ಕೆಲಸ ಮಾಡಿದ್ದೆ. ಆನಂತರ ನಾನು ನಿವೃತ್ತಿ ಹೊಂದಿದ ಮೇಲೆ ಇವಾಗ ಗೌರವಾಧ್ಯಕ್ಷರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಮ್ಮ ಒಂದು ಬೇಡಿಕೆ ಇಷ್ಟೇ. ಇವತ್ತು ರಾಜ್ಯದಲ್ಲಿ ಸುಮಾರು 18,000 ಅನುದಾನಿತ ಶಾಲೆಗಳಲ್ಲಿ ಹುದ್ದೆಗಳು ಖಾಲಿ ಇದ್ದಾವೆ.
ಪ್ರತಿ ಶಾಲೆಯಲ್ಲೂ ಇಬ್ಬರು ಅಥವಾ ಮೂರು ಜನ ಕೆಲಸ ಮಾಡ್ತಾ ಇದ್ದಾರೆ. ಇನ್ನು ಉಳಿದಿರ್ತಕ್ಕಂತಹ ಎಲ್ಲಾನು ಖಾಲಿ ಇದ್ದಾವೆ. ಸರ್ಕಾರ ಇವತ್ತು ರಾಜ್ಯದಲ್ಲಿ ಒಂದು ಎಲ್ಲಾ ಶಾಲೆಗಳು ನೋಟಿಸ್ ಕೊಟ್ಟಿದೆ. ಇನ್ನು 60%ಗಿಂತ ಕಡಿಮೆ ಬಂದಿರತಕ್ಕಂಥ ಶಾಲೆಗಳ ಮೇಲೆ ಶಿಸ್ತು ಕ್ರಮ ಕೈಗೊಳ್ತೀವಿ ಅಂತ ಒಂದು ನೋಟಿಸ್ ಕೊಟ್ಟಿದ್ದಾರೆ. ಇದು ತಪ್ಪು ಎಂಬತಕ್ಕಂಥದ್ದು ನಮ್ಮ ಅನಿಸಿಕೆ. ಯಾಕೆಂತ ಹೇಳಿದ್ರೆ, ಶಾಲೆಗಳಲ್ಲಿ ಶಿಕ್ಷಕರೇ ಕೊಡದೆ ನೀವು ಫಲಿತಾಂಶವನ್ನು ಹೆಂಗ್ ಕೇಳ್ತೀರಾ? ಯಾವ ಆಧಾರದ ಮೇಲೆ, ಯಾವ ಮಾನದಂಡ ಇಟ್ಕೊಂಡು ಕೇಳ್ತೀರಾ? ಮೊದಲು ಶಾಲೆಗಳಲ್ಲಿ ಖಾಲಿ ಹುದ್ದೆಗಳನ್ನ ತುಂಬಿ ಆನಂತರ ನೀವು ಫಲಿತಾಂಶವನ್ನು ಕೇಳಿ. ಶಾಲೆಗಳಲ್ಲಿ ಮಕ್ಕಳಿಗೆ ಕೇವಲ ಯಾವುದೋ ಒಂದು ಉದಾಹರಣೆ, ನಮ್ಮ ಇದರ ಶಾರದಾದಲ್ಲಿ ಇಬ್ಬರೇ ಶಿಕ್ಷಕರಿದ್ದಾರೆ. ಒಬ್ಬರು ಬಯಾಲಜಿ, ಇನ್ನೊಬ್ಬರು ಸಮಾಜಶಾಸ್ತ್ರ. ಉಳಿದವೆಲ್ಲ ಖಾಲಿ ಇದ್ದಾವೆ. ಅದೇ ರೀತಿ ದಿಬ್ಬರಳ್ಳಿ ತಕೊಳ್ಳಿ, ಅಲ್ಲಿ ಇಬ್ಬರೇ ಶಿಕ್ಷಕರಿದ್ದಾರೆ, ಒಬ್ಬರು ಹಿಂದಿ ಮತ್ತು ಇನ್ನೊಬ್ಬರು ಸಮಾಜ. ಈ ರೀತಿ ಆಗ್ಬಿಟ್ರೆ ಇನ್ನೆಲ್ಲ ಹುದ್ದೆಗಳು ಖಾಲಿ ಇದಾವೆ. ಇಂಗ್ಲಿಷು, ಸಮಾಜ, ಸರಿ, ಇವತ್ತು ವಿಜ್ಞಾನ, ಮತ್ತೆ ಗಣಿತ ಕ್ಲಿಷ್ಟಕರವಾಗಿರ್ತಕ್ಕಂಥ ವಿಷಯಗಳು. ಅಲ್ಲೇ ನಮ್ಗೆ ವ್ಯತ್ಯಾಸ ಆಗ್ತಕ್ಕಂಥ ಫಲಿತಾಂಶದಲ್ಲಿ. ಅಲ್ಲೇ ಟೀಚರ್ಸ್ ಇಲ್ಲ, ಶಾಲೆಗೆ ಮಕ್ಕಳಲ್ಲಿ ಪಾಠ ಮಾಡೋರಿಲ್ಲ ಅಂತ ಹೇಳಿದ್ರೆ ಮಕ್ಕಳಿಗೆ ಇದು ಯಾವ ರೀತಿ ನಾವು ಮಕ್ಕಳಿಗೆ ಒಂದು ನ್ಯಾಯ ಒದಗಿಸಕ್ಕಾಗುತ್ತೆ ಮತ್ತು ಈ ರಾಜ್ಯದಲ್ಲಿ ಫಲಿತಾಂಶವನ್ನು ಯಾವ ರೀತಿ ಉತ್ತಮಪಡಿಸಬೇಕಾಗುತ್ತೆ ಮತ್ತು ಗುಣಮಟ್ಟವನ್ನು ಯಾವ ರೀತಿ ಹೆಚ್ಚಿಸೋದಾಗುತ್ತೆ? ಏನು ಇವತ್ತು ಮೀನಾಮೇಷ ಎಣಿಸ್ತಾ ಇದೆ, ಆ ಮೀನಾಮೇಷ ಎಣಿಸೋದನ್ನ ಬಿಟ್ಟು ಈ ಆದಷ್ಟು ಬೇಗ, ಈಗಾಗಲೇ ಆರ್ಥಿಕ ಅನುಮೋದನೆಯನ್ನು ಪಡೆದಿದೆ. ಆಮೇಲೆ BO ಲಾಗಿನ್ಗೂ ಸಹಿತ ಇಷ್ಟಿಷ್ಟು ಹುದ್ದೆಗಳಿದ್ದೇವೆ ಅಂತ ಹೇಳಿ ಕಳಿಸಿದ್ದಾರೆ. ಆದ್ರೆ ಒಂದೇ ಒಂದು ಈ ಒಳ ಮೀಸಲಾತಿ, ಈ ಒಳ ಮೀಸಲಾತಿ ಬೇಡ ಅಂತ ಯಾರು ಹೇಳ್ತಾ ಇಲ್ಲ. ಹುದ್ದೆಗಳು ಏನು ಒಳ ಮೀಸಲಾತಿ ಜಾರಿಗೆ ಬರೋಕ್ಕಿಂತ ಮುಂದೆ ಹಿಂದೆ ಮೊದಲು ತುಂಬಿಡಿ, ಆನಂತರ ಒಳ ಮೀಸಲಾತಿ ಕೊಟ್ಕೊಂಡು ಹೋಗಿ ಎಂಬತಕ್ಕಂಥ ನಮ್ಮ ಆಗ್ರಹ. ಯಾಕೆಂತ ಹೇಳಿದ್ರೆ ಒಳ ಮೀಸಲಾತಿ ಇವತ್ತು 6 ತಿಂಗಳು ನಡೀತಾ ಇದೆ. ಇನ್ನೂ ಒಂದು 6 ತಿಂಗಳಾದ್ರೂ ಇದು ಬಗೆಹರಿಯಲ್ಲ. ಯಾಕಂದ್ರೆ ಈಗಾಗಲೇ ನೀವು ಪತ್ರಿಕೆಗಳೆಲ್ಲ ನೋಡಿರ್ಬೋದು, ಬೆಂಗಳೂರಿನಲ್ಲಿ ಸರಿಯಾಗಿ ನಡೀತಾ ಇಲ್ಲ, ಕೇವಲ 30 to 40% ಮಾತ್ರ ಆಗ್ತಾ ಇದೆ, ಇನ್ನು ಉಳಿದ ಕಡೆ ಆಗ್ತಾ ಇಲ್ಲ. ಅದರಿಂದ ಇನ್ನು ಒಂದು ದಿನ ಇವತ್ತು 31ರವರೆಗೂ ಹಾಕಿದ್ರು, ಮತ್ತೆ ಇವಾಗ ಎಕ್ಸ್ಟೆಂಡ್ ಮಾಡ್ತಾನೆ ಇದ್ದಾರೆ. ಅದನ್ನ ಏನು ಸರ್ವೆ ಮಾಡೋದಕ್ಕೆ ಆಗ್ತಾ ಇಲ್ಲ ಅವ್ರ ಕೈಯಲ್ಲಿ. ಈ ಗಲಾಟೆಗಳು ನಡೀತಾ ಇರ್ತಕ್ಕಂಥ ಮಾಧ್ಯಮಗಳಲ್ಲಿ ನೀವು ನೋಡಿದೀರಾ. ಅದರಿಂದ ಅದನ್ನ ನೆಪ ಇಟ್ಕೊಂಡು ನೀವು ಒಳ ಮೀಸಲಾತಿ ನೆಪ ಇಟ್ಟುಕೊಂಡು ಹುದ್ದೆಗಳನ್ನ ತುಂಬತಕ್ಕಂಥದ್ದು, ಹುದ್ದೆಗಳು ತುಂಬದೇ ಇರ್ತಕ್ಕಂಥದ್ದು ಅನ್ಯಾಯ. ಅದರಿಂದ ನೀವು ಆದಷ್ಟು ಬೇಗ ಈ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ಖಾಲಿ ಹುದ್ದೆಗಳನ್ನ ತುಂಬಬೇಕು ಎಂಬತಕ್ಕಂಥದ್ದೇ ನಮ್ಮ ಆಗ್ರಹ. ಇವತ್ತು ನಮ್ಮ ಶಾಲೆಗಳಲ್ಲಿ NPS ಮತ್ತು OPS, ಸರ್ಕಾರಿ ಶಾಲೆಗಳಿಗೆ ಅಟ್ಲೀಸ್ಟ್ NPS ಆದ್ರೂ ಇದೆ, ಅದು ಅನುದಾನಿತ ಶಾಲೆಗಳಿಗೆ NPS ಇಲ್ಲ, OPS ಇಲ್ಲ. ಅವರು ಯಾವತ್ತು 2006ರ ನಂತರ ಯಾರು ಸೇವೆಗೆ ಸೇರಿರ್ತಾರೆ ಅವ್ರು ಅವತ್ತೇ ಸೇವೆಗೆ ಸೇರ್ಬೇಕು ಮತ್ತೆ ಅವ್ರು ರಿಟೈರ್ಡ್ ಆಗ್ಬೇಕು. ಅವ್ರಿಗೆ ಯಾವುದೇ ರೀತಿಯಾದಂತ ಬೆನಿಫಿಟ್ಸ್ ಇಲ್ಲ. ಕೆಲಸ ಮಾಡ್ತಾರೆ, ಸಂಬಳ ತಗೊಂಡು ಮನೆಗೆ ಹೋಗ್ಬೇಕು. ಅದರಿಂದ ನಮ್ಮ ಆಗ್ರಹ ಇಷ್ಟೇ, ಮೊದಲು ನಮಗೆ NPS ಜಾರಿಗೆ ಮಾಡಿ, ನಂತರ OPS. ಯಾವ ರೀತಿ ಸರ್ಕಾರಿ ಶಾಲೆಗಳಲ್ಲಿ NPS ಜಾರಿಗೆ ಇದೆಯೋ ಅದೇ ರೀತಿಯಾಗಿ ನಮಗೂ ಸಹಿತ ಜಾರಿಗೆ ಮಾಡಿ ಎಂಬತಕ್ಕಂಥ ನಮ್ಮ ಆಗ್ರಹ. ಮತ್ತು ಇವತ್ತು ನಮ್ಮ ಸರ್ಕಾರಿ ನೌಕರರಿಗೆ ಜ್ಯೋತಿ ಸಂಜೀವನಿ ಇದೆ, ಆರೋಗ್ಯ ಸಂಜೀವನಿ ಇದೆ, ಅದು ನಮ್ಗೆ ಅದು ಇಲ್ಲ. ಅದಾದ್ಮೇಲೆ ಏನು ಇವತ್ತು ಅನುದಾನಿತ ಶಾಲೆಗಳಲ್ಲಿ ಶಿಕ್ಷಕರು ಇಲ್ಲದೆ ಇರುವಾಗ ಸರ್ಕಾರಿ ಶಾಲೆಗೆ ಶಿಕ್ಷಕರಿಲ್ಲ ಅಂದ್ರೆ ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಂತಾರೆ. ಅತಿಥಿ ಶಿಕ್ಷಕರನ್ನ ನೇಮಕ ಮಾಡ್ಕೊಂಡ್ಮೇಲೆ ಯಾವಾಗ ಅತಿಥಿ ಶಿಕ್ಷಕರ ನೇಮಕ ಮಾಡ್ಕೊಂಡು ಸರ್ಕಾರ ಸಂಬಳ ಕೊಡುತ್ತೆ. ಅದೇ ರೀತಿಯಾಗಿ ಅನುದಾನಿತ ಶಾಲೆಗಳಲ್ಲೂ ಸಹಿತ ಈ ಒಂದು ಅತಿಥಿ ಶಿಕ್ಷಕರನ್ನ ನೇಮಕ ಮಾಡೋದಕ್ಕೆ ಏನು ತಾತ್ಕಾಲಿಕವಾಗಿ ಏನು ಈ ಹುದ್ದೆ ತುಂಬಾವರೆಗೂ ನೀವು ಅದನ್ನ ಮಾಡ್ಕೊಡಿ ಎಂಬತಕ್ಕಂಥದ್ದು ನಮ್ಮ ಒಂದು ಬೇಡಿಕೆ. ಇನ್ನು ಹಲವಾರು ಅನುದಾನ ಸಿಬ್ಬಂದಿ ಇದೆ, ಆಮೇಲೆ ITI diploma ಇದು ಬೇಕಾ ಬೇರೆ ಬೇರೆ ಇದೆ. ಸದ್ಯಕ್ಕೆ ಇವಾಗ ಈ ಒಂದು ಪ್ರಾಬ್ಲಮ್ ಬಗ್ಗೆ ನಾವು ಹೆಚ್ಚಿನ ಒಂದು ಒತ್ತನ್ನು ಕೊಡ್ತಾ ಇದೀವಿ. ತಾವು ದಯವಿಟ್ಟು ಸರ್ಕಾರ ಇದನ್ನ ಮನಗಾಣಬೇಕು. ಏನು ಇವತ್ತು ರಾಜ್ಯದಲ್ಲಿ ಎಲ್ಲಾ ಖಾಲಿ ಹುದ್ದೆ ಏನಿದೆ ಮತ್ತು ಮಕ್ಕಳಿಗೆ ಏನು ಗುಣಮಟ್ಟದ ಶಿಕ್ಷಣ ಸಿಗ್ತಾ ಇಲ್ಲ, ಆ ಗುಣಮಟ್ಟದ ಶಿಕ್ಷಣ ಸಿಗ್ಬೇಕು ಎಂಬತಕ್ಕಂಥದ್ದೇ ನಮ್ಮ ಒಂದು ಬೇಡಿಕೆ. ಇವತ್ತು ಟಿವಿ ಮಾಧ್ಯಮಗಳಲ್ಲಿ ನೋಡ್ತಾ ಇದ್ದೀರಾ. ಇವತ್ತು ಯಾರಿಗಾದ್ರೂ ಒಬ್ಬ ಶಿಕ್ಷಕ, ಉದಾಹರಣೆ ಚಿತ್ರದುರ್ಗದಲ್ಲಿ ಒಬ್ಬ ಶಿಕ್ಷಕ ಆಕ್ಸಿಡೆಂಟ್ ಆಯ್ತು, ಎರಡೂ ಕಾಲು ಕಳ್ಕೊಂಡಿದ್ದ ಅದು ಒಂದು 15 ದಿವಸಕ್ಕೆ ಅವನ ಹೆಂಡತಿಗೆ ಪ್ಯಾರಾಲಿಸಿಸ್ ಹೊಡೆದು. ಇಬ್ಬರು, ಒಬ್ಬ ದುಡಿಯೋದು ಒಬ್ರೆ, ಆದ್ರೆ ಎರಡೂ ಕಾಲು ಕಳ್ಕೊಂಡ, ಏನು ಒಂದು ರೂಪಾಯಿ ಇಲ್ಲ, ಬರೀ ಅವನ ಸಂಬಳದಲ್ಲೇ ಅವನು ಹೆಲ್ತ್ ಇನ್ಶೂರೆನ್ಸ್ ಆಗಿ ಕೊಡ್ಕೋಬೇಕು. ಅದರಿಂದ ಸರ್ಕಾರ ಇಂತಹ ನಮ್ಮ ಅನುದಾನಿತ ಶಾಲೆಗಳಿಗೂ ಸಹಿತ ಆರೋಗ್ಯ ಸಂಜೀವನ ಕೊಡ್ಬೇಕು ಎಂಬತಕ್ಕಂಥ ನಮ್ಮ ಪ್ರಮುಖ ಬೇಡಿಕೆ. ಈ ನಮ್ಮ MLCಗಳಿದ್ದಾರೆ, ಏನಕ್ಕೂ ನಿಷ್ಪ್ರಯೋಜಕರು. ಯಾಕೆ ಅಂತ ಹೇಳಿದ್ರೆ ಇವತ್ತು ಹೇಳ್ತೀನಿ, ನಮ್ಗೆ ಒಂಥರ ಬೇಜಾರಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಇವತ್ತು ಹೊರಟು ಹೇಳ್ತಾರೆ 45 ವರ್ಷಗಳು ಆತ ಒಬ್ಬ MLC ಆಗಿ 45 ವರ್ಷ ಸೇವೆ ಸಲ್ಲಿಸಿದ್ದೀನಿ ಅಂತಾರೆ. ಆ ಅನುದಾನಿತ ಶಾಲೆಯಲ್ಲಿ ಕೆಲಸ ಮಾಡಿ ಬಂದಿರ್ತಕ್ಕಂಥವ್ರು. ಇಂಥ ನೋವುಗಳೆಲ್ಲ ಅವ್ರು ಗೊತ್ತು ಕೂತ್ಕೊಂಡು ಹೋರಾಟ ಮಾಡಿ ಕೊಡಿಸ್ಬೇಕಾಗಿತ್ತು, ಕೊಡ್ತಿಲ್ಲ. ಕೇವಲ ಅವರು ತಾವು MLC ಆಗೋದಕ್ಕೆ ಏನು ನಿಮ್ಗೆಲ್ಲ ಗೊತ್ತಿದೆ ಚುನಾವಣೆ ಯಾವ ರೀತಿ ನಡೀತಾವೆ ಅಂತಕ್ಕಂಥದ್ದು, ಅದನ್ನ ಹೇಳ್ಬೇಕಾಗಿಲ್ಲ. ಕೇವಲ ಆ ರೀತಿ ಚುನಾವಣೆ ಮಾಡ್ಕೊಂಡು ಗೆದ್ಕೊಂಡು ಹೋಗ್ತಾರೆ ವಿನಃ ಶಿಕ್ಷಕರ ಬಗ್ಗೆ ಕಾಳಜಿ ಇರ್ತಕ್ಕಂಥ MLC ಯಾರೊಬ್ರು ಇಲ್ಲ. ಈ 14 ಜನ ಗೆದ್ದಿರ್ತಕ್ಕಂಥ 14 ಜನ ಯಾರೂ ಇಲ್ಲ ಎಂಬತಕ್ಕಂಥ ನಾನು ನೇರ ಆಪಾದನೆ ಅವ್ರ ಮೇಲೆ. ಅದರಿಂದ ನೇರವಾಗಿ ಫೀಲ್ಡ್ ಶಿಕ್ಷಕರ ಜೊತೆ ಸೇರ್ಕೋಬೇಕು, ಶಿಕ್ಷಕರ ಸಮಸ್ಯೆಗಳನ್ನ ಬಗೆಹರಿಸಬೇಕು ಮತ್ತು ಅವರ ಒಂದು ಏನು ಕಷ್ಟ ಕಾರ್ಪಣ್ಯಗಳಿಗೆ ಅವರು ಕಷ್ಟ ಕಾರ್ಪಣ್ಯಗಳು ಭಾಗಿಯಾಗಬೇಕು ಎಂಬತಕ್ಕಂಥದ್ದು ನನ್ನ ಆಗ್ರಹ.